ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಯಾರು ಏನೇ ಪೂಜೆ ಸಮಾರಂಭಗಳನ್ನು ಮಾಡಿದರೂ ಸಹ ಮೊದಲ ಪೂಜೆ ಮಾತ್ರ ಗಣೇಶ ದೇವರಿಗೆ ಸಲ್ಲುತ್ತದೆ. ಇದೇ ಕಾರಣಕ್ಕಾಗಿಯೇ ನಮ್ಮ ಸಂಸ್ಕೃತಿಯಲ್ಲಿ ಗಣೇಶ ದೇವರನ್ನು ಅತಿ ಹೆಚ್ಚು ಪೂಜಿಸಲ್ಪಡುವಂತಹ ದೇವರು ಎಂದು ಉಲ್ಲೇಖಿಸಬಹುದು. ಗಣೇಶ ದೇವರ ಆಕೃತಿಯಲ್ಲಿಯೂ ಸಹ ಅನೇಕ ವೈಶಿಷ್ಟ್ಯಗಳು ಅಡಗಿರುತ್ತವೆ. ಗಣೇಶ ದೇವರ ದೇಹವೇ ಮನುಷ್ಯರಿಗೆ ಒಂದು ಪಾಠವಾಗಿರುತ್ತದೆ. ಗಣೇಶ ದೇವರ ದೇಹದ ಆಕೃತಿಯಿಂದಲೂ ಮನುಷ್ಯ ಕಲಿಯುವುದು ಬಹಳಷ್ಟಿದೆ. ಗಣೇಶನ ವಿಶಾಲವಾದ ತಲೆ, ದೊಡ್ಡ ಕಿವಿಗಳು, ಸಣ್ಣ ಕಣ್ಣುಗಳು, ದೊಡ್ಡ ಹೊಟ್ಟೆ, ಸೊಂಡಿಲು, ಗಣೇಶ ದೇವರ ವಾಹನವಾದ ಸಣ್ಣ ಇಲಿ ಇವೆಲ್ಲವಕ್ಕೂ ಸಹ ಒಂದು ಅರ್ಥವಿದ್ದು ನಮಗೆ ಜೀವನದ ಸಂದೇಶವನ್ನು ಇವೆಲ್ಲವೂ ನೀಡುತ್ತವೆ. ಜ್ಞಾನ, ಮೋಕ್ಷ, ಬುದ್ಧಿವಂತಿಕೆಯ ಸಂಕೇತವಾಗಿರುವ ಗೌರಿಪುತ್ರ ಗಣೇಶ ದೇವರ ಒಂದೊಂದು ಅಂಗವೂ ಸಹ ಏನನ್ನು ಸಂಕೇತಿಸುತ್ತವೆ ಎಂಬುದನ್ನು ನಾವಿಂದು ನಮ್ಮ ಈ ಸಂಚಿಕೆಯ ಮೂಲಕ ತಿಳಿದುಕೊಳ್ಳೋಣ. ಗಣೇಶ ದೇವರ ವಿವಿಧ ದೇಹದ ಭಾಗಗಳು ನೀಡುವಂತಹ ಸಂದೇಶಗಳು. ದೊಡ್ಡ ತಲೆ. ಗಣೇಶ ಗಜಮುಖ ಅಂದರೆ ಆನೆಯ ಮುಖವನ್ನು ಹೊಂದಿರುತ್ತಾರೆ. ಗಣೇಶ ದೇವರ ದೊಡ್ಡ ಆನೆಯ ತಲೆಯು ಮಹಾಜ್ಞಾನದ ಸಂಕೇತ. ಆನೆಯನ್ನು ಬುದ್ಧಿವಂತ ಪ್ರಾಣಿ ಎನ್ನಲಾಗುತ್ತದೆ. ಹಾಗಾಗಿಯೇ ಗಣಪ ಮಹಾನ್ ಬುದ್ಧಿವಂತ. ಇದೇ ಕಾರಣಕ್ಕಾಗಿ ಗಣೇಶ ದೇವರನ್ನು ಬುದ್ಧಿವಂತಿಕೆಯ ದೇವರಾಗಿ ಪೂಜೆ ಮಾಡಲಾಗುತ್ತದೆ. ಜೀವನದಲ್ಲಿ ದೊಡ್ಡದನ್ನು ಸಾಧಿಸಲು ಒಳ್ಳೆಯ ಆಲೋಚನೆ ಹಾಗೂ ಜ್ಞಾನವನ್ನು ಹೊಂದಿರಬೇಕು. ಆಗ ಮಾತ್ರ ವ್ಯಕ್ತಿಯು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಸಹ ಯಶಸ್ಸನ್ನು ಸಾಧಿಸಲು ಸುಲಭವಾಗುತ್ತದೆ. ಆನೆಗಳು ಕಾಡಿನಲ್ಲಿ ನಡೆಯುವಾಗ ಯಾವುದೇ ಅಡೆತಡೆ ಬಂದರೂ ಸಹ ನಿಲ್ಲುವುದಿಲ್ಲ, ಸುತ್ತ ಬಳಸಿ ನಡೆಯುವುದೂ ಇಲ್ಲ. ಇದೇ ಕಾರಣಕ್ಕೆ ಕಾಡಿನ ಎಲ್ಲ ಪ್ರಾಣಿಗಳು ಆನೆಗಳಿಗೆ ದಾರಿ ಮಾಡಿಕೊಡುತ್ತವೆ. ಆನೆಯ ತಲೆ ಇರುವಂತಹ ಗಣೇಶ ದೇವರು ಕೂಡ ಭಕ್ತರ ಮಾರ್ಗದಿಂದ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕಿ ಅವರಿಗೆ ಜೀವನದಲ್ಲಿ ಉತ್ತಮ ಮಾರ್ಗದರ್ಶನವನ್ನು ಕರುಣಿಸುತ್ತಾರೆ. ಶೂರ್ಪಕರ್ಣ. ಗಣೇಶ ದೇವರ ಕಿವಿ ಬಹಳ ದೊಡ್ಡದಾಗಿರುತ್ತದೆ. ಅದೇ ಕಾರಣಕ್ಕಾಗಿಯೇ ಗಣೇಶ ದೇವರಿಗೆ ಶೂರ್ಪಕರ್ಣ ಎಂದು ಕರೆಯಲಾಗುತ್ತದೆ. ಶೂರ್ಪಕರ್ಣ ಅಂದರೆ ಮೊರದಂತಹ ಕಿವಿ ಎಂದರ್ಥ.
ವಿನಾಯಕ ದೇವರ ದೊಡ್ಡ ಕಿವಿಗಳು ಒಬ್ಬ ವ್ಯಕ್ತಿಯು ಉತ್ತಮ ಕೇಳುಗನಾಗಿರಬೇಕೆಂಬುದನ್ನು ಸೂಚಿಸುತ್ತವೆ. ಉತ್ತಮ ಭಾಷಣಕಾರನಾಗಿರುವುದಕ್ಕಿಂತ ಉತ್ತಮ ಕೇಳುಗನಾಗಿರುವುದು ಸಹ ಬಹಳ ಮುಖ್ಯವಾಗಿರುತ್ತದೆ. ಗಣೇಶ ದೇವರ ಕಿವಿಗಳು ಮೊರದಂತಿರುತ್ತವೆ. ನಾವು ಮೊರದಲ್ಲಿ ಧಾನ್ಯವನ್ನು ಕೇರುತ್ತೇವೆ. ಇದರಿಂದ ಹೊಟ್ಟು ಮತ್ತು ಕಾಳುಗಳು ಬೇರೆ ಬೇರೆಯಾಗುತ್ತವೆ. ಇದೇ ರೀತಿ ನಾವು ಆಲಿಸುವ ವಿಷಯಗಳಿಂದಲೂ ಸತ್ಯ ಹಾಗೂ ಸುಳ್ಳುಗಳನ್ನು ಬೇರೆ ಬೇರೆ ಮಾಡಿ ಅರಿತುಕೊಳ್ಳಬೇಕು ಎಂಬ ಸಂದೇಶವನ್ನು ಗಣೇಶ ದೇವರ ದೊಡ್ಡ ಕಿವಿಗಳು ನಮಗೆ ನೀಡುತ್ತವೆ. ಅಂದರೆ ಕೆಟ್ಟ ವಿಷಯಗಳನ್ನು ಹೊರಗೆ ಹಾಕಿ ಒಳ್ಳೆಯ ವಿಷಯಗಳನ್ನು ಮಾತ್ರ ನಾವು ತೆಗೆದುಕೊಳ್ಳಬೇಕು. ಜೊತೆಗೆ ಅಗಲವಾದ ಕಿವಿಗಳಿಂದ ಗಣೇಶ ದೇವರು ತಮ್ಮ ಭಕ್ತರ ಬೇಡಿಕೆಗಳನ್ನು ಆಲಿಸುತ್ತಾರೆ ಎಂಬುದನ್ನು ಗಣೇಶ ದೇವರ ದೊಡ್ಡ ಕಿವಿಗಳು ಸಂಕೇತಿಸುತ್ತವೆ. ದೊಡ್ಡ ಹೊಟ್ಟೆ. ಗಣೇಶ ದೇವರ ದೊಡ್ಡ ಹೊಟ್ಟೆಯ ಕಾರಣದಿಂದ ಅವರಿಗೆ ಲಂಬೋದರ ಎಂದು ಸಹ ಕರೆಯಲಾಗುತ್ತದೆ. ಗಣೇಶ ದೇವರ ದೊಡ್ಡ ಹೊಟ್ಟೆಯು ಜೀವನದ ಧನಾತ್ಮಕ ಹಾಗೂ ಋಣಾತ್ಮಕ ಅನುಭವಗಳನ್ನು ಜೀರ್ಣಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಅಂದರೆ ನಮ್ಮ ಜೀವನದಲ್ಲಿ ಒಳ್ಳೆಯದು ಹಾಗೂ ಕೆಟ್ಟದ್ದು ಎನ್ನುವಂತಹ ಎರಡೂ ರೀತಿಯ ವಿಷಯಗಳನ್ನು ನಾವು ಎದುರಿಸುತ್ತೇವೆ. ಇವೆರಡನ್ನು ನಾವು ಸರಿಸಮಾನವಾಗಿ ಜೀರ್ಣಿಸಿಕೊಂಡು ಶಾಂತತೆಯಿಂದ ಸದ್ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದು ಗಣೇಶ ದೇವರ ದೊಡ್ಡ ಹೊಟ್ಟೆ ನಮಗೆ ಜೀವನ ಪಾಠವನ್ನು ಕಲಿಸುತ್ತದೆ. ಗಣೇಶ ದೇವರ ದೊಡ್ಡ ಹೊಟ್ಟೆ ಇಡೀ ಬ್ರಹ್ಮಾಂಡವೇ ಗಣೇಶ ದೇವರಲ್ಲಿ ಅಡಗಿದೆ ಎಂಬುದನ್ನು ಸೂಚಿಸುತ್ತದೆ. ಗಣೇಶ ದೇವರಿಗೆ ಬ್ರಹ್ಮಾಂಡದ ದುಃಖಗಳನ್ನೆಲ್ಲ ನುಂಗುವ ಹಾಗೂ ಜಗತ್ತನ್ನು ರಕ್ಷಿಸುವ ಸಾಮರ್ಥ್ಯವಿದೆ ಎಂದು ಸಹ ಗಣೇಶ ದೇವರ ದೊಡ್ಡ ಹೊಟ್ಟೆ ಸೂಚನೆ ನೀಡುತ್ತದೆ. ಗಣೇಶ ದೇವರ ಸೊಂಡಿಲು. ಗಣೇಶ ದೇವರ ಸೊಂಡಿಲು ಯಾವಾಗಲೂ ಚಲಿಸುತ್ತಲಿರುತ್ತದೆ. ನಾವು ಸದಾಕಾಲ ಕ್ರಿಯಾಶೀಲರಾಗಿರಬೇಕು ಎಂದು ಇದು ನಮಗೆ ಬೋಧಿಸುತ್ತದೆ. ಕ್ರಿಯಾಶೀಲನಾಗಿರದ ಹೊರತು ಯಾವುದೇ ವ್ಯಕ್ತಿ ಯಶಸ್ಸಿನ ಮೆಟ್ಟಿಲನ್ನು ಏರಲು ಸಾಧ್ಯವಿಲ್ಲ ಎಂದು ಗಣೇಶ ದೇವರ ಸೊಂಡಿಲು ನಮಗೆ ತಿಳಿಸಿಕೊಡುತ್ತದೆ. ಗಣಪತಿ ದೇವರ ಸಣ್ಣ ಕಣ್ಣುಗಳು. ಗಣಪತಿ ದೇವರ ಆಕಾರ ಎಷ್ಟೇ ದೊಡ್ಡದಾಗಿದ್ದರೂ ಸಹ ಕಣ್ಣುಗಳು ಬಹಳ ಚಿಕ್ಕದಾಗಿರುತ್ತವೆ. ಗಣಪತಿ ದೇವರ ಸಣ್ಣ ಕಣ್ಣುಗಳು ದೂರದೃಷ್ಟಿ ಹಾಗೂ ಏಕಾಗ್ರತೆಯನ್ನು ಪ್ರತಿಬಿಂಬಿಸುತ್ತವೆ. ಆನೆಗಳ ಕಣ್ಣು ಸಣ್ಣದಿದ್ದರೂ ಸಹ ಅವು ದೂರ ದೂರದವರೆಗೂ ದೃಷ್ಟಿಯನ್ನು ಹಾಯಿಸುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಪ್ರತಿಯೊಂದು ಸನ್ನಿವೇಶವನ್ನು ಸೂಕ್ಷ್ಮ ದೃಷ್ಟಿಯಿಂದ ನೋಡಿ ಆಳವಾಗಿ ಅಧ್ಯಯನ ಮಾಡಬೇಕು, ದೂರದೃಷ್ಟಿ ಇಟ್ಟುಕೊಂಡೇ ಕೆಲಸ ಕಾರ್ಯಗಳನ್ನು ಕೈಗೊಳ್ಳಬೇಕು ಎಂದು ಗಣೇಶ ದೇವರ ಸಣ್ಣ ಕಣ್ಣುಗಳು ತಿಳಿಸಿಕೊಡುತ್ತವೆ. ಮೂಷಿಕ ವಾಹನ.
ಗಣೇಶ ದೇವರ ವಾಹನ ಇಲಿ. ಇಲಿಯು ಕೋಪ, ಅಹಂಕಾರ, ಸ್ವಾರ್ಥದಂತಹ ಕೆಟ್ಟ ಗುಣಗಳನ್ನು ಸೂಚಿಸುತ್ತದೆ. ಈ ಎಲ್ಲ ಕೆಟ್ಟ ಗುಣಗಳನ್ನೆಲ್ಲ ಗಣೇಶ ದೇವರು ತಡೆದು ಇಲಿಯ ಮೇಲೆ ಸವಾರಿ ಮಾಡುತ್ತಾರೆ. ಇದರರ್ಥ ಎಲ್ಲ ರಜೋಗುಣಗಳು ಗಣಪತಿಯ ನಿಯಂತ್ರಣದಲ್ಲಿರುತ್ತವೆ. ನಾವು ಸಹ ನಮ್ಮೆಲ್ಲ ಕೆಟ್ಟ ಗುಣಗಳ ಮೇಲೆ ಹಿಡಿತವನ್ನು ಸಾಧಿಸಿಕೊಂಡು ಒಳ್ಳೆಯದನ್ನೇ ಮಾಡಬೇಕು ಎಂಬುದನ್ನು ಗಣಪತಿಯ ವಾಹನ ಇಲಿ ನಮಗೆ ಬೋಧಿಸುತ್ತದೆ. ಮುರಿದ ದಂತ. ಗಣಪತಿ ದೇವರನ್ನು ಏಕದಂತ ಎಂದು ಕರೆಯಲಾಗುತ್ತದೆ. ಏಕದಂತ ಎಂದರೆ ಒಂದೇ ದಂತವನ್ನು ಹೊಂದಿರುವವರು ಎಂದರ್ಥ. ಗಣಪತಿ ದೇವರು ಒಂದೇ ದಂತವನ್ನು ಹೊಂದಿದ್ದೇಕೆ ಎಂಬುದರ ಕುರಿತಾಗಿ ಸ್ವಾರಸ್ಯಕರ ಕಥೆಯೊಂದಿದೆ. ವೇದವ್ಯಾಸರು ಮಹಾಭಾರತವನ್ನು ಬರೆಯಲು ಗಣೇಶರನ್ನು ನೇಮಿಸಿಕೊಳ್ಳುತ್ತಾರೆ. ನಾನು ವೇಗವಾಗಿ ಹೇಳುತ್ತಾ ಹೋಗುತ್ತೇನೆ, ನಾನು ಹೇಳುವಾಗ ನೀನು ಬರೆಯುತ್ತಾ ಹೋಗಬೇಕು. ಮಧ್ಯದಲ್ಲಿ ಎಲ್ಲಿಯೂ ಸಹ ನಿಲ್ಲಿಸಬಾರದು. ನಿಲ್ಲಿಸಿದರೆ ಮಹಾಭಾರತ ಮಹಾಕಾವ್ಯ ಪೂರ್ಣವಾಗದು ಎಂದು ಗಣೇಶ ದೇವರಿಗೆ ವೇದವ್ಯಾಸರು ಷರತ್ತನ್ನು ವಿಧಿಸುತ್ತಾರೆ. ಗಣೇಶ ದೇವರು ವೇಗವಾಗಿ ಮಹಾಭಾರತವನ್ನು ಬರೆಯುವಾಗ ಅವರ ಲೇಖನಿ ತುಂಡಾಗಿ ಬಿಡುತ್ತದೆ. ಇಂತಹ ದ್ವಂದ್ವದ ಸಮಯದಲ್ಲಿ ಬುದ್ಧಿವಂತರಾಗಿದ್ದ ಗಣೇಶ ದೇವರು ತಮ್ಮ ದಂತವನ್ನೇ ಮುರಿದು ಲೇಖನಿಯನ್ನಾಗಿ ಉಪಯೋಗಿಸಿ ಕತೆ ಬರೆಯುವುದನ್ನು ಮುಂದುವರಿಸಿದರಂತೆ. ಗಣಪತಿ ದೇವರ ಮುರಿದ ದಂತವು ನಾವು ಎಲ್ಲ ರೀತಿಯ ದ್ವಂದ್ವ ಪರಿಸ್ಥಿತಿಗಳನ್ನು ಬುದ್ಧಿವಂತಿಕೆಯಿಂದ ಜಯಿಸಬೇಕು ಎಂಬುದನ್ನೇ ಸೂಚಿಸುತ್ತದೆ. ಚಿಕ್ಕ ಬಾಯಿ. ಗಣೇಶ ದೇವರ ಬಾಯಿ ಬಹಳ ಚಿಕ್ಕದು. ಇದು ಕಡಿಮೆ ಮಾತಾಡಬೇಕು ಹಾಗೂ ಅವಶ್ಯಕತೆ ಇರುವಷ್ಟೇ ಮಾತನಾಡಬೇಕು ಎಂಬ ಸಂದೇಶವನ್ನು ನಮಗೆ ನೀಡುತ್ತದೆ. ಗಣಪತಿ ದೇವರ ಕೈಗಳು. ಗಣಪತಿ ದೇವರು ಚತುರ್ಭುಜರು. ಅವರ ಒಂದು ಕೈಯಲ್ಲಿ ಪಾಶ, ಮತ್ತೊಂದು ಕೈಯಲ್ಲಿ ಅಂಕುಶವಿರುತ್ತದೆ. ಗಣೇಶ ದೇವರ ಪಾಶ ಬಹಳ ಮಹಿಮಾನ್ವಿತವಾದದ್ದು. ಗಣಪತಿ ದೇವರು ಕೆಟ್ಟ ವಿಷಯಗಳನ್ನು ಪಾಶದ ಸಹಾಯದಿಂದಲೇ ದೂರ ಮಾಡುತ್ತಾರೆ. ಗಣೇಶ ದೇವರು ತಮ್ಮ ಅಂಕುಶದಿಂದ ಭಕ್ತರ ಅಜ್ಞಾನವನ್ನು ಹೋಗಲಾಡಿಸುತ್ತಾರೆ. ಗಣೇಶ ದೇವರ ಒಂದು ಕೈ ವರದ ಹಸ್ತದಲ್ಲಿರುತ್ತದೆ. ಗಣೇಶ ದೇವರನ್ನು ಮೊರೆ ಹೊಕ್ಕವರಿಗೆ ಭಯವಿಲ್ಲ ಎಂಬುದನ್ನು ಈ ವರದ ಹಸ್ತ ಸೂಚಿಸುತ್ತದೆ. ಗಣೇಶ ದೇವರ ಮತ್ತೊಂದು ಕೈಯಲ್ಲಿ ಮೋದಕ ತುಂಬಿದ ಪಾತ್ರೆ ಇರುತ್ತದೆ. ಗಣೇಶ ದೇವರು ಎಲ್ಲರಿಗೂ ಸಹ ಸುಖ ಸಂತೋಷವನ್ನು ಕರುಣಿಸುತ್ತಾರೆ ಎಂದು ಇದು ಸಾಂಕೇತಿಸುತ್ತದೆ. ಆತ್ಮೀಯ ವೀಕ್ಷಕರೇ, ಗಣೇಶ ದೇವರ ವಿವಿಧ ದೇಹದ ಭಾಗಗಳು ನೀಡುವಂತಹ ಸಂದೇಶಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.